ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಅದಾದ ಮೇಲೆ pakistan ಈಗ ಕದನ ವಿರಾಮವನ್ನು ಉಲ್ಲಂಘನೆಯನ್ನು ಮಾಡಿದೆ. ಈ ಬಗ್ಗೆ ಇವತ್ತಿನ ಬುಲೆಟಿನಲ್ಲಿ ನೋಡ್ತಾ ಹೋಗೋಣ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕದನ ವಿರಾಮಕ್ಕೆ ಅಂಗಲಾಚಿ ಮತ್ತೆ ದಾಳಿ. ನಿರಂತರವಾಗಿ ಪಾಕ್ನಿಂದ ಡ್ರೋನ್ ಶೆಲ್ ಅಟ್ಯಾಕ್. ವಾಯುಪಡೆಯಿಂದ ಶತ್ರು ರಾಷ್ಟ್ರದ ವೆಪನ್ ಧ್ವಂಸ. ಪಾಕ್ ದಾಳಿಗೆ ಇಬ್ಬರು ಯೋಧರು ಹುತಾತ್ಮ, ಸೈನಿಕರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಗಡಿಯಲ್ಲಿ ಗುಂಡು ಹಾರಿಸಿ ಉಗ್ರರು ಪರಾರಿ. ಭಾರತದ ದಾಳಿಯನ್ನ ನಾವು ಹಿಮ್ಮೆಟ್ಟಿಸಿದ್ದೇವೆ, ಏರ್ಬೇಸ್ ನಾಶ ಮಾಡಿದ್ದೇವೆ ಅಂತ ಶಹಬಾಜ್ ಶರೀಫ್ ಸುಳ್ಳು. ಪಾಕಿಸ್ತಾನಕ್ಕೆ ಬೆಂಬಲ ಘೋಷಿಸಿದ ಕುತಂತ್ರಿ ಚೀನಾ. ಕದನ ವಿರಾಮ ಉಲ್ಲಂಘನೆಗೆ ಪಾಕ್ ಹೊಣೆ. ಮಾತುಕತೆ ಬಳಿಕವೂ ನಿರಂತರ ಡ್ರೋನ್ ಶೆಲ್ ದಾಳಿ, ತಕ್ಕ ಉತ್ತರ ಕೊಟ್ಟಿದ್ದೇವೆ ಎಂದ ವಿಕ್ರಮ್ ಮಿಶ್ರಿ. ಭಾರತ ಮತ್ತು pakistan ಮಧ್ಯೆ ಕದನ ವಿರಾಮ. ಐಪಿಎಲ್ ಪುನರಾರಂಭ ಕುರಿತು ಇಂದು ಬಿಸಿಸಿಐ ಮೀಟಿಂಗ್. ದಕ್ಷಿಣ ಭಾರತದಲ್ಲಿ ಮಾತ್ರ ಪಂದ್ಯ ಆಯೋಜನೆಗೆ ಪ್ಲಾನ್. ಸಿಂಧೂರದ ಸಮರದ ಮುಖೇನವಾಗಿ ಪಾಕಿಸ್ತಾನದಲ್ಲಿ ಅಡಗಿರುವಂತಹ ಉಗ್ರರಿಗೆ ತಕ್ಕ ಪಾಠವನ್ನ ಭಾರತ ಕೊಟ್ಟಿತ್ತು. ಅದಾದ ಮೇಲೆ ಪಾಕಿಸ್ತಾನದವರು ತನ್ನ ನರಿಬುದ್ಧಿಯನ್ನ ತೋರಿಸ್ತು ಭಾರತದ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದೆ. ಅದಾದ ಮೇಲೆ ಕದನ ವಿರಾಮ ಅಂತ ಹೇಳ್ತು. ಈಗ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ಮಾತುಕತೆಗೆ ಕರಿತಲೆ ಪಾಕಿಸ್ತಾನದಿಂದ ಈಗ ಕುತಂತ್ರದ ಬುದ್ಧಿ ತೋರಿಸಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನಿರಂತರವಾಗಿ ಪಾಕಿಸ್ತಾನದಿಂದ ಡ್ರೋನ್ ಮತ್ತು ಶೆಲ್ ಅಟ್ಯಾಕ್ ಆಗ್ತಾ ಇದೆ ಗಡಿಭಾಗದಲ್ಲಿ. ಕದನ ವಿರಾಮ ಘೋಷಣೆಯ ಕೇವಲ 3 ಗಂಟೆ ಒಳಗಡೆನೆ ತನ್ನ ಮುಖವಾಡ ಏನು ಅಂತ ಜಗತ್ತಿಗೆ ಗೊತ್ತಾಗಿದೆ. ಜಮ್ಮು ಕಾಶ್ಮೀರ, ರಾಜಸ್ಥಾನ, ಪಂಜಾಬ್ ಮತ್ತು ಗುಜರಾತನ್ನೇ ಗುರಿಯಾಗಿಸಿಕೊಂಡು ಭಾರತದ ಸೇನಾ ನೆಲೆ ಜೊತೆಗೆ ನಾಗರಿಕರನ್ನೇ ಗುರಿಯಾಗಿಸಿ pakistan ದಾಳಿ ಮಾಡ್ತಾ ಇದೆ. ಕದನ ವಿರಾಮವನ್ನು ಉಲ್ಲಂಘಿಸಿ ಪಾಕಿಸ್ತಾನದಿಂದ ಅಟ್ಯಾಕ್ ಆಗ್ತಾ ಇದೆ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು. ನೂರಾರು ಡ್ರೋನ್ ಅನ್ನ ಈಗ ಪಾಪಿ pakistan ಹಾರಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಶತ್ರು ರಾಷ್ಟ್ರದ ವೆಪನ್ ಉಡೀಸನ್ನ ಮಾಡಿದೆ ವಾಯುಪಡೆ.
ಕದನ ವಿರಾಮಕ್ಕೆ ಅಂಗಲಾಚಿ ಮತ್ತೆ ಕುತಂತ್ರ ಬುದ್ಧಿಯನ್ನ ಈಗ pakistan ತೋರಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ಕಡೆ ನಮ್ಮ ಹತ್ರ ಯುದ್ಧ ಮಾಡೋಕ್ಕಾಗಲ್ಲ, ನಾವು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದೀವಿ, ಮತ್ತಷ್ಟು ನಾವು ಪಾತಾಳಕ್ಕೆ ಹೋಗ್ತೀವಿ, ನಮಗೆ ದಯವಿಟ್ಟು ಯುದ್ಧ ಬೇಡ ಅಂತ ವಿಶ್ವದ ದೊಡ್ಡಣ್ಣನ ಮೊರೆ ಹೋಗಿದ್ದೇ ಇದೇ pakistan. ಹೇಗಾದ್ರೂ ಮಾಡಿ pakistan ಒಂದು ಕಡೆ ಭಾರತವನ್ನು ಒಪ್ಪಿಸಿ ಅಂತ ಪರಿಪರಿಯಾಗಿ ಬೇಡ್ಕೊಳ್ತು ವಿಶ್ವದ ದೊಡ್ಡಣ್ಣನ ಮುಂದೆ, ಅಂಗಲಾಚಿ ಬೇಡ್ಕೊಳ್ತು. ಓಕೆ, ವಿಶ್ವದ ದೊಡ್ಡಣ್ಣ ಡೊನಾಲ್ಡ್ ಟ್ರಂಪ್ ಎರಡೂ ದೇಶಕ್ಕೂ ಕೂಡ ಕಿವಿ ಮಾತನ್ನ ಹೇಳಿದ್ರು, ಬುದ್ಧಿ ಮಾತನ್ನ ಹೇಳಿದ್ರು, ಯುದ್ಧ ಬೇಡ, ಯುದ್ಧ ಮಾಡುವಂತ ಸಂದರ್ಭ ಅಲ್ಲ ಇದು, ಎರಡೂ ದೇಶಕ್ಕೂ ಒಳ್ಳೇದಾಗಲ್ಲ ಅಂತ ಒಂದು ಕಡೆ ಹೇಳಿದ್ರು. ಓಕೆ, ಒಪ್ಕೊಳ್ಳೋಣ ಅಂತ ಭಾರತವು ಒಪ್ಕೊಳ್ತು, pakistan ಒಪ್ಕೊಳ್ತು. ಅದೆಲ್ಲ ಆಗಿದ್ದ ಘಟನೆ ನಿನ್ನೆ ಸಂಜೆ 5 ಗಂಟೆಗೆ. ಕೇವಲ 2ರಿಂದ 3 ಗಂಟೆ, 3 ಗಂಟೆಯಲ್ಲಿ ಮತ್ತೆ ನರಿ ಬುದ್ಧಿಯನ್ನು ತೋರಿಸಿದೆ. ತನ್ನ ಈ ಕುತಂತ್ರ ಬುದ್ಧಿಯನ್ನ, ಕಪಟ ಬುದ್ಧಿಯನ್ನ ಮತ್ತೆ ಗಡಿಭಾಗದಲ್ಲೇ pakistan ತೋರಿಸಿದೆ. ಅಂದ್ರೆ ವಿಶ್ವದ ದೊಡ್ಡಣ್ಣನಿಗೆ ನೀವು ಅವಮಾನ ಮಾಡಿದ್ದೀರಾ, ಜಗತ್ತಿಗೆ ಇವತ್ತು ಅವಮಾನ ಮಾಡಿದ್ದೀರಾ ಪಾಕಿಸ್ತಾನದವರು. ಬೇರೆ ಬೇರೆ ವಿಚಾರದಲ್ಲಿ ನೀವು ಅಮೆರಿಕವನ್ನು ಅವಲಂಬಿಸಿಕೊಂಡು ಹೋಗಿದ್ದೀರಾ, ಆದ್ರೆ ಕದನ ವಿರಾಮವೂ ನಮಗೆ ಬೇಕು ಅಂತ ನೀವೇ ಹೋಗಿದ್ರಿ. ಈಗ ನೋಡಿದ್ರೆ ಡೊನಾಲ್ಡ್ ಟ್ರಂಪ್ನೇ ನೀವು ಡಂಪ್ ಮಾಡಿಬಿಟ್ರಿ. ಡೊನಾಲ್ಡ್ ಟ್ರಂಪ್ನ ನೀವು ಇವತ್ತು ಡಂಪ್ ಮಾಡಿದ್ರಿ ಅಂದ್ರೆ ಅವ್ರ ಮಾತಿಗೆ ಇಲ್ಲಿ ಬೆಲೆ ಇಲ್ಲ. ವಿಶ್ವದ ದೊಡ್ಡಣ್ಣನ್ನೇ ನೀವು ಕೇರ್ಲೆಸ್ ಮಾಡಿದ್ರಿ ಅಂದ್ರೆ ಇಡೀ ಪ್ರಪಂಚದಲ್ಲಿ ನಾವೇ ಮೇಲು, ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಪಾಕಿಸ್ತಾನದವರು ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಭಿಕ್ಷೆ ಬಿಡ್ತಾ ಇದ್ದೀರಾ ನೀವು. ಇನ್ನು ಭಾರತದ ಸೇನಾ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದ್ದಾರೆ. ಭಾರತ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಉಲ್ಲಂಘನೆಯಾಗಿದೆ. ನಾಳೆ ಕದನ ವಿರಾಮದ ಬಗ್ಗೆ ಹೈ ಲೆವೆಲ್ ಮೀಟಿಂಗ್ ಇದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಎರಡೂ ದೇಶ ಕದನ ವಿರಾಮ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಟ್ರಂಪ್ ಮನವಿ ಮೇರೆಗೆ ಸಂಧಾನವನ್ನ ಭಾರತ ಒಪ್ಪಿತ್ತು, ಮೊದಲು ಪಾಕಿಸ್ತಾನವೂ ಒಪ್ಪಿತ್ತು. ಕದನ ವಿರಾಮ ಒಪ್ಪಿಗೆ ಬೆನ್ನಲ್ಲೇ pakistan ದಾಳಿ ಮಾಡಿದೆ. ಇದಕ್ಕೇನು ಹೇಳ್ಬೇಕು ಇವರಿಗೆ? ಯಾವ್ದ್ರಲ್ಲಿ ತಗೊಂಡು ಹೊಡಿಬೇಕು ಇವರಿಗೆ? ನಿನ್ನೆ ರಾತ್ರಿಯೂ ಕೂಡ ದಾಳಿ ನಡೆಸಿದೆ ಈ ಪಾಪಿ pakistan. ಕದನ ವಿರಾಮದ ಮಾತುಕತೆ ಒಪ್ಪಿಯೂ ಈಗ ಅಟ್ಯಾಕ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಏನ್ ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಎರಡೂ ದೇಶದ ಸೇನಾಧಿಕಾರಿಗಳು ಮಾತುಕತೆಯಲ್ಲಿ ಭಾಗಿಯಾಗಿದ್ರು. ಭಾರತ ಮತ್ತು ಪಾಕಿಸ್ತಾನದ ಸೇನಾಧಿಕಾರಿಗಳು, ಸೇನಾ ಮುಖಂಡರುಗಳು ಇಲ್ಲಿ ಭಾಗಿಯಾಗಿದ್ರು. ನಿಮ್ಮ ಎಲ್ಲ ಶೆಲ್ ದಾಳಿಗೆ, ನಿಮ್ಮ ಎಲ್ಲ ಕ್ಷಿಪಣಿ ದಾಳಿಗೆ, ಡ್ರೋನ್ ದಾಳಿಗೆ ಭಾರತ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಭಾರತ ಪ್ರತ್ಯುತ್ತರವನ್ನು ಕೊಟ್ಟ ಮೇಲೆ ನೀವು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದೀರಾ. ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಸುಳ್ಳುಗಳ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಬರೀ ಸುಳ್ಳು ಹೇಳಕ್ಕೋಸ್ಕರನೇ ಒಂದು ಪ್ರೆಸ್ ಮೀಟ್ ಅವ್ರದ್ದು. ನಾವು ಭಾರತದ ವಾಯುನೆಲೆಯನ್ನ ಉಡೀಸ್ ಮಾಡಿದ್ವಿ, ಭಾರತದ ವಿಮಾನಗಳನ್ನ, ಜೆಟ್ ವಿಮಾನಗಳನ್ನ ನಾವು ಉಡೀಸ್ ಮಾಡಿದ್ದೀವಿ, ರಫೇಲ್ ಅನ್ನ ಹೊಡೆದು ಹಾಕಿದ್ದೀವಿ, ಈ ರೀತಿಯಾದಂತಹ ಸುಳ್ಳುಗಳ ಸರಮಾಲೆಯನ್ನೇ ಪುಂಕ್ತಾ ಬಂದ್ರಿ. ಇದು ನಿಜಕ್ಕೂ ಜಗತ್ತಿಗೆ ಗೊತ್ತು ಯಾರು ಇವತ್ತು ಬಲಿಷ್ಠವಾಗಿದೆ ಪಾಕಿಸ್ತಾನನ ಭಾರತನ ಅಂತ. ಈ ತರ ಸುಳ್ಳುಗಳನ್ನ ಹೇಳಿ ಇವತ್ತು ಜಗತ್ತಿನ ಕಣ್ಣು ಮುಚ್ಚಕ್ಕಾಗಲ್ಲ. ನೀವು ನಿಮ್ಮ ದೇಶದಲ್ಲೇನೋ ನೀವು ಬಿಲ್ಡಪ್ ಕೊಟ್ಕೊಂಡು ಓಡಾಡ್ಬೋದು. ಇವತ್ತು ಅಮೇರಿಕಾ, ಅದ್ರ ಜೊತೆಗೆ ಚೀನಾ, ರಷ್ಯಾ, ಈಗ ಅನೇಕ ಬಲಿಷ್ಠ ರಾಷ್ಟ್ರಗಳಿದ್ದಾವೆ. ಆ ಬಲಿಷ್ಠ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತವೂ ಕೂಡ ಸೇರ್ಕೊಂಡಿದೆ. ಇವತ್ತು ನಮಗೆ ರಫೇಲ್ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮನ್ನ ಹೆಂಗೆ ಹಿಮ್ಮೆಟ್ಟಿಸಬೇಕು ಆ ನಿಟ್ಟಿನಲ್ಲಿ ರಫೇಲ್ ಒಳ್ಳೆ ಕೆಲಸವನ್ನು ಮಾಡಿದೆ. ಅದಕ್ಕಿಂತ ಮುಂಚಿತವಾಗಿ S-400 ಇಡೀ ಭಾರತದ ಒಂದು ರಕ್ಷಾ ಕವಚ ಅಂತಲೇ ಅದನ್ನು ಗುರುತಿಸ್ತಾರೆ. ಆ ಒಂದು ಡಿಫೆನ್ಸ್ ಸಿಸ್ಟಮ್ ಹೆಂಗಿದೆ ಅಂದರೆ ನಿಮ್ಮ ಎಲ್ಲ ಕಾಕತಾಳೀಯ ಬುದ್ಧಿಗಳನ್ನು, ನಿಮ್ಮ ನರಿ ಬುದ್ಧಿಯನ್ನು ಅದು ಹೊಡೆದುರುಳಿಸಿದೆ. ಮಾತುಕತೆ ಸಂದರ್ಭದಲ್ಲಿ ಪಾಕಿಸ್ತಾನದ ದಾಳಿ ಬಗ್ಗೆ ಈಗ ಪ್ರಸ್ತಾಪ. ಕದನ ವಿರಾಮದ ಬಳಿಕ ನಡೆದಂತಹ ಅಟ್ಯಾಕ್ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಉಗ್ರರ ವಿರುದ್ಧ ಯುದ್ಧ ನಿರಂತರ ಅಂತ ಭಾರತ ಹೇಳಿದೆ. ನಿರಂತರವಾಗಿ ನಾವು ಉಗ್ರರ ವಿರುದ್ಧ ಮಾಡ್ತೀವಿ, ಪಾಕಿಸ್ತಾನದ ವಿರುದ್ಧ ನಮ್ಮ ಯುದ್ಧ ಅಲ್ಲ ಇದು. ಪಾಕಿಸ್ತಾನಕ್ಕೆ ಖಡಕ್ ವಾರ್ನಿಂಗ್ ಅನ್ನ ಭಾರತೀಯ ಸೇನೆ ನೀಡಿದೆ. 4 ರಾಜ್ಯಗಳ ಟಾರ್ಗೆಟ್ ಮಾಡಿ ದಾಳಿಯನ್ನ ಪಾಕಿಸ್ತಾನ ಮಾಡಿದೆ. ಗುಜರಾತ್, ಪಂಜಾಬ್, ರಾಜಸ್ಥಾನ್, ಅದ್ರ ಜೊತೆಗೆ ಜಮ್ಮು ಕಾಶ್ಮೀರ. ನಿರಂತರವಾಗಿ ಪಾಕ್ನಿಂದ ಡ್ರೋನ್ ಶೆಲ್ ದಾಳಿ ಆಗ್ತಾ ಇದೆ. ಇನ್ನು ಮಾತುಕತೆ ಸಂದರ್ಭದಲ್ಲಿ ಪಾಕಿಸ್ತಾನದ ದಾಳಿ ಬಗ್ಗೆ ಒಂದು ಕಡೆ ಪ್ರಸ್ತಾಪ ಆಗಿದೆ. ಕದನ ವಿರಾಮದ ಬಳಿಕ ನಡೆದಂತಹ ಅಟ್ಯಾಕ್ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗಿದೆ. ಅವರ ಟಾರ್ಗೆಟ್ ಜಮ್ಮು ಕಾಶ್ಮೀರ, ಪಾಕಿಸ್ತಾನದವರ ಟಾರ್ಗೆಟ್ ಗುಜರಾತ್, ಪಾಕಿಸ್ತಾನದವರ ಟಾರ್ಗೆಟ್ ರಾಜಸ್ಥಾನ್. ಹಾಗಾಗಿ ಈ 4 ರಾಜ್ಯಗಳ ಬಗ್ಗೆ ಸಾಕಷ್ಟು ಭಾರತ ಒಂದಿಷ್ಟು ಹೈ ಅಲರ್ಟ್ ಅವನ್ನು ಘೋಷಣೆ ಮಾಡಿದೆ. ಜೊತೆಗೆ ನಾಗರಿಕರಿಗೂ ಕೂಡ ಒಂದು ಕಡೆ ಗಡಿ ಭಾಗದಿಂದ ಶಿಫ್ಟ್ ಮಾಡುವಂಥ ಕೆಲಸ ಮೊನ್ನೆಯಿಂದನೂ ಕೂಡ ಮಾಡ್ತಾ ಇತ್ತು. ಅಲ್ಲೂ ಕೂಡ ಭದ್ರತೆ ನಿಯೋಜನೆಯನ್ನು ಮಾಡಲಾಗಿದೆ. ಸೇನೆ ಕೂಡ ಸಾಕಷ್ಟು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ಪಾಕಿಸ್ತಾನದವರು ತಮ್ಮ ಬುದ್ಧಿಯನ್ನು ಬಿಡ್ತಾ ಇಲ್ಲ. ಇನ್ನೊಂದು ಕಡೆ ಪಾಕಿಸ್ತಾನದ ಸುತ್ತಮುತ್ತ ಇರುವಂತಹ ಅನೇಕ ರಾಷ್ಟ್ರಗಳು ಕೂಡ ಕತ್ತಿ ಮಸಿತಾ ಇದ್ದಾವೆ. ಒಂದು ಕಡೆ ತಾಲಿಬಾನ್ ಕೂಡ ಪಾಕಿಸ್ತಾನದವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ರೆ, ಇನ್ನೊಂದು ಕಡೆ ಬಲೂಚಿಸ್ತಾನದವರು ಕೂಡ IED ಬಾಂಬನ್ನು ದಾಳಿ ಮಾಡಿದ್ರು. ಆಮೇಲೆ ನಾವೇ ಸಪ್ರೇಟು, ನಮ್ಗೆ ರಾಷ್ಟ್ರ ಬೇಕು ಅಂತ ಬಹಳ ವರ್ಷಗಳಿಂದ ಕೂಡ ಒಂದು ಕೂಗು ಕೇಳಿ ಬರ್ತಾ ಇತ್ತು. ಇನ್ನೊಂದು ಕಡೆ ಈ ಒಂದು ಪಾಕಿಸ್ತಾನವನ್ನ ಸೌದಿ ಅರೇಬಿಯಾ ಕೂಡ ದೂರ ಇಟ್ಟಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿನೋದ್ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ವಿನೋದ್, ಬಹಳ ಮುಖ್ಯವಾಗಿ ಭಾರತ ಪಾಕಿಸ್ತಾನದ ನಡುವೆ ಅಘೋಷಿತ ಯುದ್ಧ ಪ್ರಾರಂಭವಾಗಿ ಬರೋಬ್ಬರಿ 4 ದಿವಸ ಆಯಿತು. 4 ದಿವಸಕ್ಕೆ ಪಾಕಿಸ್ತಾನ ಪತರಗುಟ್ಟಿ ಹೋಗಿ ಅಮೆರಿಕದ ಮೊರೆ ಹೋಯಿತು. ಕದನ ವಿರಾಮ ಅಂತ ಎಲ್ಲಾ ಮಾತುಕತೆ ಆಗಿತ್ತು. ಈಗ ಉಲ್ಲಂಘನೆ ಮಾಡಿದೆ. What next? ಹಾಗಾದ್ರೆ ಭಾರತದ ಮುಂದಿರುವಂತಹ ಅಸ್ತ್ರಗಳೇನು? ಮೀಟಿಂಗು ಒಂದಿಷ್ಟು ನಡೀತಾ ಇದೆ, ಹೈ ವೋಲ್ಟೇಜ್ ಮೀಟಿಂಗ್. ಏನ್ ನಿರ್ಧಾರಕ್ಕೆ ಬರ್ಬೋದು ಇವತ್ತಿನ ಮೀಟಿಂಗ್ನಲ್ಲಿ ಮೋದಿ ಅವರು ಅಂತ?
ಈಗ ಪಹಲ್ಗಾಮ್ ಘಟನೆ ಆದ ಬಳಿಕ ಭಾರತ ಮತ್ತು pakistan ನಡುವೆ ದಿನದಿಂದ ದಿನಕ್ಕೆ ಉದ್ವಿಗ್ನ ಸ್ಥಿತಿ ಆರಂಭ ಆಗಿದೆ. ನೀವು ಹೇಳ್ದಂಗೆ ಅಘೋಷಿತ ಯುದ್ಧನೇ ಆರಂಭ ಆಗಿದೆ. ಆದ್ರೆ ಈ ಕದನ ಆರಂಭ ಆಗಿ 4 ದಿನಗಳ ಆದ್ರೂ ಸಹ ಒಂದು pakistan ಒಂದು ಬೇರೆ ದೇಶಗಳಿಗೆ, ಅಂದ್ರೆ ವಿಶ್ವದ ದೊಡ್ಡಣ್ಣ ಅಮೆರಿಕದ ಕಾಲು ಹಿಡಿದು ಅಂಗಲಾಗ್ತಿದೆ. ಇದರ ಜೊತೆಗಿನ pakistan ಕೆಲವೊಂದಿಷ್ಟು ಸಂಸದರಿಗೂ ಸಹ ಒಂದು pakistan ಸಂಸತ್ನಲ್ಲಿ ಅಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಭಾರತದ ತಾಕತ್ತು, ಅದು ಭಾರತಕ್ಕಿರ್ತಕ್ಕಂಥ ಒಂದು ಪ್ರಸ್ತುತ ಭಾರತಕ್ಕಿರ್ತಕ್ಕಂಥ ಒಂದು ವರ್ಚಸ್ಸು. ಆದ್ರೆ ನೀವು ಹೇಳ್ದಂಗೆ 4 ದಿನ ಆಯ್ತು ಯುದ್ಧ ನಡೀತಿದೆ. ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಒಂದು ಎಲ್ಲಾ ಒಂದು ರಕ್ಷಣಾ ಸಾಮಗ್ರಿಗಳಿವೆ, ರಕ್ಷಣಾ ಉತ್ಪನ್ನಗಳಿವೆ, ಕೇವಲ 4 ದಿನಕ್ಕೆ ಆಗುವಷ್ಟು ಆಗ್ತಕ್ಕಂತ ಒಂದು ಮಾಹಿತಿ ಇತ್ತು. ಈಗ ಯುದ್ಧ ನಡೆದ ಆರಂಭ ಆಗಿ 4 ದಿನ ಆಯ್ತು. ಈ 4 ದಿನಕ್ಕೆ pakistan ಶಸ್ತ್ರಾಸ್ತ್ರಗಳೆಲ್ಲ ಖಾಲಿ ಆಯ್ತಾ? ಶಸ್ತ್ರಾಸ್ತ್ರಗಳು ಖಾಲಿಯಾದ ಬೆನ್ನಲ್ಲೇ ಒಂದು ಸಂಧಾನಕ್ಕೆ ಒಂದು pakistan ಬಂತ ಅನ್ನೋ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ಭಾರತ ಸರ್ಕಾರಕ್ಕೆ ಒಂದು ಅಂದಾಜಿತ್ತು, ಪಾಕಿಸ್ತಾನದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ರಕ್ಷಣಾ ಸಾಮಗ್ರಿಗಳು ಕೇವಲ ಒಂದು ರಷ್ಯಾ ನಿರ್ಮಿತ ಆಗಿದೆ, ಅಂದ್ರೆ ಚೀನಾ ನಿರ್ಮಿತವಾಗಿದ್ದು ಮತ್ತೆ ಸ್ಥಳೀಯವಾಗಿ pakistan ಒಂದು ನಿರ್ಮಿತವಾಗಿದ್ದು. ಸೊ ಹಂಗಾಗಿ ಅವುಗಳ ಕೆಪಾಸಿಟಿ ಎಷ್ಟಿದೆ ಅನ್ನೋದು ಸಹ ಇಲ್ಲಿ ಬಹು ಮುಖ್ಯವಾಗಿತ್ತು. ಈಗ ನೀವು ನೋಡ್ತಿರ್ಬೋದು, ಆ ಒಂದು ಏನು ಡ್ರೋನ್ ದಾಳಿ ಮಾಡ್ತಾರೆ, ದಿನಕ್ಕೆ 300-400 ಡ್ರೋನ್ ದಾಳಿ ಮಾಡ್ತಾರೆ. ಜೊತೆಗೆ ಆ ಒಂದು ದಾಳಿಯಿಂದ ಭಾರತಕ್ಕೆ ಏನು ಎಫೆಕ್ಟ್ ಆಗಲ್ಲ, ಮತ್ತೆ ಭಾರತದ ಸಶಸ್ತ್ರವಾಗಿ ನಿಭಾಯಿಸ್ತಿದೆ ಅಂದ್ರೆ ಆ ಒಂದು ಡ್ರೋನ್ ಕೆಪಾಸಿಟಿಗಳಾಗ್ಲಿ, ಆ ಒಂದು ಶೆಲ್ಗಳ ಕೆಪಾಸಿಟಿ ಆಗ್ಲಿ ಒಂದು ಜಗತ್ತಿಗೆ ಒಂದು ಗೊತ್ತಾಗ್ತದೆ. ಇದರ ಜೊತೆಗೆ ಈ ಎಲ್ಲಾ ಬೆಳವಣಿಗೆ ಮಧ್ಯೆ ನಿನ್ನೆ ಒಂದು ಮಧ್ಯಾಹ್ನ ಒಂದು 12:30 1 ಗಂಟೆ ಸುಮಾರಿಗೆ ಪಾಕಿಸ್ತಾನದ DGMOಗಳು ಏನಿದ್ದಾರೆ, ಭಾರತದ DGMO ಒಂದು ಕರೆ ಮಾಡ್ತಾರೆ. ಕರೆ ಮಾಡಿ ನಾವು ಈ ಒಂದು ಸಂಧಾನಕ್ಕೆ ಬರ್ತೀವಿ, ನಮ್ಮಿಂದ ತಪ್ಪಾಗಿದೆ, ನಾವು ಯುದ್ಧ ಮಾಡೋದ್ ಬೇಡ, ಯುದ್ಧ ಮಾಡಿದ್ರೆ ನಮಗೂ ಲಾಸ್ ಆಗುತ್ತೆ, ನಿಮ್ಗೂ ಲಾಸ್ ಆಗುತ್ತೆ, ಜೊತೆಗೆ ವಿಶ್ವದ ಹಲವು ರಾಷ್ಟ್ರದ ಗಣ್ಯರು ನಮ್ಗೆ ಫೋನ್ಗಳ ಮೇಲೆ ಫೋನ್ ಬರ್ತಿದೆ ಯುದ್ಧ ನಿಲ್ಸಿ ಅಂದು. ಸೊ ಹಾಗಾಗಿ ನಾವು ಯುದ್ಧ ನಿಲ್ಸೋಣ ಅಂದ್ಬಿಟ್ಟು DGMಗಳು ಒಂದು ಮಾತುಕತೆ ಆಗಿರುತ್ತೆ. ಅಂದ್ರೆ ಇದು ಕೇವಲ ಒಂದು ದೂರವಾಣಿ ಮುಖಾಂತರ ಒಂದು ಮಾತುಕತೆ ಆಗಿದ್ದು, ಆದ್ರೆ ಯಾವುದೇ ಕಾರಣಕ್ಕೂ ಒಂದು ನೇರ ನೇರವಾಗಿ ಮಾತುಕತೆ ಆಗಿಲ್ಲ. ಈ ಒಂದು ನೇರ ನೇರ ಮಾತುಕತೆ ಒಂದು ನಾಳೆ ಒಂದು ಅಂದ್ರೆ ಮೇ 12ನೇ ತಾರೀಕಿಗೆ ಒಂದು ಮಾತುಕತೆ ನಡೆಯಲಿಲ್ಲ. ಆ ಒಂದು ಮಾತುಕತೆಯಲ್ಲಿ ಭಾರತ ಒಂದು ಒಪ್ಪುತ್ತಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಈಗ ನಿನ್ನೆನೆ ಸಹ ಒಂದು ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆ ವಹಿಸಿ ಒಂದು ಕದನ ವಿರಾಮ ಘೋಷಣೆ ಮಾಡಿದ್ರು. ಆದ್ರೆ ಅದಾದ ಬಳಿಕ ಮತ್ತೆ ತಡರಾತ್ರಿ ಒಂದು 8-8:30 ಸುಮಾರಿಗೆ ಒಂದು 2-3 ಕಡೆ, ಅಂದ್ರೆ ಆ ಕಾಶ್ಮೀರ ಆಗಿರ್ಲಿ ಮತ್ತೆ ಪಂಜಾಬ್ ಆಗಿರ್ಲಿ ರಾಜಸ್ಥಾನ ಆಗಿರ್ಲಿ, ಈ ಒಂದು ಭಾಗದಲ್ಲಿ ಒಂದು ದಾಳಿಯನ್ನು ಮಾಡ್ತಾರೆ, ಶೆಲ್ ದಾಳಿ ಆಗಿರ್ಲಿ ಮತ್ತೆ ಡ್ರೋನ್ ದಾಳಿ ಆಗಿರ್ಲಿ. ಇದಾದ ಬಳಿಕ ಭಾರತ ಆಗ್ಲಿ ಮತ್ತೆ ಅಮೆರಿಕ ಆಗ್ಲಿ ಕೆರಳು ಕೆಂಡ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ತಡರಾತ್ರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಒಂದು ತುರ್ತು ಸಭೆ ಮಾಡ್ತಾರೆ. ಆ ಒಂದು ತುರ್ತು ಸಭೆಯಲ್ಲಿ ಏನು ಕೇವಲ ಒಂದು ರಕ್ಷಣಾ ಸಚಿವರಲ್ಲ, ರಕ್ಷಣಾ ಇಲಾಖೆ ಮುಖ್ಯಸ್ಥರಲ್ಲ, ಆ ಒಂದು ಸಭೆಯಲ್ಲಿ ವಿಶೇಷವಾಗಿ ಜೈಶಂಕರ್ ಅವರು ಇದ್ರು. ಯಾಕೆ ಈ ಒಂದು ಜೈಶಂಕರ್ ಅವರ ಪ್ರಾಮುಖ್ಯತೆ ಇಲ್ಲಿ ಹೆಚ್ಚಾಗುತ್ತೆ ಅಂದ್ರೆ, ಅಮೆರಿಕ ಈ ತರ ಹೇಳಿದ್ರು ಸಹ ಒಂದು ಇವರು ಮಾಡ್ತಾರೆ, ಮುಂದೆ ನಮ್ದು ಅಮೆರಿಕ ಏನಾದ್ರು ನಮ್ಮ ವಿರುದ್ಧವಾಗಿ ಅಲ್ಲಿ ಪರವಾಗಿ ಬಂದ್ರೆ ನಮ್ದು ಯಾವ ತರ ಸ್ಟ್ರಾಟಜಿ ಇರ್ಬೇಕು ಅನ್ನೋದು ಸಹ ಒಂದು ಅಲ್ಲಿ ಪ್ರಸ್ತಾಪ ಆಗಿರುತ್ತೆ. ಸೊ ಹಾಗಾಗಿ ಭಾರತ ಎಷ್ಟೇ ಪಾಕಿಸ್ತಾನದ ಸಂಧಾನಕ್ಕೆ ಎಷ್ಟೇ pakistan ಕರೆದು ಭಾರತ ಒಂದು ಬಗ್ಗುವ ಮಾತೇ ಇಲ್ಲ. ಈಗಾಗಲೇ ಭಾರತದ ನಿರ್ಧಾರ, ದೃಢ ನಿರ್ಧಾರ ಒಂದೇ, ನಮ್ಮ ಹೋರಾಟ ಇರ್ತಕ್ಕಂಥದ್ದು ಭಯೋತ್ಪಾದಕರ ವಿರುದ್ಧ, ಯಾವುದೇ ನಾಗರಿಕರಾಗ್ಲಿ ಸರ್ಕಾರದ ವಿರುದ್ಧ ಆಗ್ಲ.
ಓಕೆ,
ಸೊ ಹಾಗಾಗಿ ನಾಳೆ ನಡೆಯುವ ಮಾತು 98 to 99% ವಿಫಲ ಆಗುವ ಸಾಧ್ಯತೆಗಳು ದಟ್ಟವಾಗಿದೆ ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಪಾಕಿಸ್ತಾನದವರು ಬುದ್ಧಿ ಕಲಿಯುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಇಲ್ಲಿ ಉಗ್ರರು ಮತ್ತೆ ಉಗ್ರರಿಗೆ ನೆರವು ನೀಡಿದವರಿಗಾಗಿ ನಾವು ಶೋಧ ಕಾರ್ಯವನ್ನ ಮಾಡ್ತೀವಿ, ಇದು ಭಾರತದ ದಿಟ್ಟ ಉತ್ತರ. ದಕ್ಷಿಣ ಕಾಶ್ಮೀರದಲ್ಲಿ ಪೊಲೀಸ್ನವರಿಂದನೂ ಕೂಡ ಮೆಗಾ ರೇಡ್ ಮಾಡ್ತಾ ಇದ್ದಾರೆ. ಏಕಕಾಲದಲ್ಲಿ ಹಲವೆಡೆ ದಾಳಿಯನ್ನ ನಡೆಸಿ SIA ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ಇದು ಉಗ್ರರಿಗೋಸ್ಕರ ಮಾಡ್ತಾ ಇರುವಂತಹ ಶೋಧ ಕಾರ್ಯ. ಕಾಶ್ಮೀರದ ಶೋಪಿಯಾನ್ನಲ್ಲಿ SIA ಒಂದು ಕಡೆ ದಾಳಿಯನ್ನ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಕುಲ್ಗಾಮ್, ಪುಲ್ವಾಮಾದಲ್ಲಿ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಉಗ್ರರು ಮತ್ತೆ ಉಗ್ರರಿಗೆ ನೆರವು ನೀಡಿದವರಿಗಾಗಿ ಒಂದು ಕಡೆ SIA ಕೂಡ ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ದಕ್ಷಿಣ ಕಾಶ್ಮೀರದಲ್ಲಿ ಪೊಲೀಸ್ನವರಿಂದ ಒಂದು ಕಡೆ ಮೆಗಾ ರೇಡ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಆ ಪುಲ್ವಾಮಾದ ಬಗ್ಗೆ ನಾವು ಹೇಳೋದೇ ಬೇಡ. ಯಾಕಂದ್ರೆ 2019ರಲ್ಲಿ ಸೇನಾ ವಾಹನವನ್ನೇ ಒಂದು ಗುರಿಯಾಗಿಸಿಕೊಂಡು, ಸೈನಿಕರನ್ನೇ ಗುರಿಯಾಗಿಸಿಕೊಂಡು ಅವತ್ತು ಕೂಡ ಅಟ್ಯಾಕ್ ಆಗಿತ್ತು. ಆ ಒಂದು ಕರಿಛಾಯೆ ಇವತ್ತೂ ಕೂಡ ಭಾರತದವರು ಫೆಬ್ರವರಿ 14 ಬಂದ್ರೆ ಇವತ್ತು ಬ್ಲ್ಯಾಕ್ ಡೇ ಅಂತ ನಾವು ಆಚರಣೆ ಮಾಡ್ತಾ ಇದೀವಿ. ಅಲ್ಲೂ ಕೂಡ ಸಾಕಷ್ಟು ಉಗ್ರರು ಅಡಗಿದ್ದಾರೆ. ಅದ್ರ ಜೊತೆಗೆ ಆ ಕುಲ್ಗಾಮ್ ಇರ್ಬೋದು, ಅನಂತ್ನಾಗ್ ಇರ್ಬೋದು, ಬೇರೆ ಬೇರೆ ಜಮ್ಮು ಕಾಶ್ಮೀರದ ಜಿಲ್ಲೆಯನ್ನ ಇವತ್ತು ಶೋಧ ಕಾರ್ಯವನ್ನ SIA ಪೊಲೀಸ್ನವರು ಕೂಡ ಈಗ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನ ಬುಡ ಸಮೇತವಾಗಿ ಇವತ್ತೇನು ನಾವು ಕಿತ್ತು ಹಾಕ್ಬೇಕು ಅಂತ ದೇಶದ ಒಳಗಡೆ ನಡೀತಾ ಇದೆಯಲ್ಲ, ಅದೇ ರೀತಿಯಲ್ಲಿ ಉಗ್ರತ್ವವನ್ನು ಕೂಡ ಇವತ್ತು ಜಾಗತಿಕ ಮಟ್ಟದಲ್ಲಿ ಕಿತ್ತು ಹಾಕಬೇಕು ಅಂತ ಇವತ್ತು ಜಾಗತಿಕ ಮಟ್ಟದಲ್ಲಿ ನಡೀತಾ ಇದೆ. ಹಾಗಾಗಿ ಉಗ್ರರಿಗೆ ನೆರವು ನೀಡಿದವರಿಗೂ ಕೂಡ ಇವತ್ತು ಕಠಿಣ ಶಿಕ್ಷೆಯನ್ನು ಕೊಡಲೇಬೇಕಾಗ್ತದೆ. ಇವತ್ತು ಕೊಲೆ ಮಾಡಿದವರು ಎಷ್ಟು ದೊಡ್ಡ ಅಪರಾಧವೋ, ಕೊಲೆ ಮಾಡಲಿಕ್ಕೆ ಕುಮ್ಮಕ್ಕು ಕೊಟ್ಟವರು ಕೂಡ ಅಷ್ಟೇ ದೊಡ್ಡ ಅಪರಾಧವನ್ನ ಎಸಗಿದಂಗೆ. ಅದೇ ರೀತಿಯಲ್ಲಿ ಉಗ್ರಗಾಮಿಗಳು ಎಷ್ಟು ಡೇಂಜರೋ, ಅದೇ ರೀತಿಯಲ್ಲಿ ಉಗ್ರಗಾಮಿಗಳಿಗೆ ಸಪೋರ್ಟ್ ಕೊಟ್ಟವರು ಕೂಡ ಅಷ್ಟೇ ಡೇಂಜರ್ ಆಗಿ ಪರಿಗಣಿಸ್ತಾ ಇದೆ ದೇಶ ಇವತ್ತು. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮದ ಹಿನ್ನೆಲೆಯಲ್ಲಿ ಸಹಜ ಸ್ಥಿತಿಯತ್ತ ಕಣಿವೆ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ ಈಗ ಹೋಗ್ತಾ ಇದೆ. ಇವತ್ತು ಬೆಳಿಗ್ಗೆ ಯಾವುದೇ ಡ್ರೋನ್ ದಾಳಿ ನಡೆದಿಲ್ಲ. ಇವತ್ತು ಬೆಳಿಗ್ಗೆ ಸಿಚುವೇಶನ್ ಯಾವುದೇ ಥರ ದಾಳಿ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಜಮ್ಮು ಕಾಶ್ಮೀರ ಗಡಿಯಲ್ಲಿ ಎಂದಿನಂತೆ ಜನಜೀವನ ಈಗ ನಡೀತಾ ಇದೆ. ಭಾರತ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಇರುವಂತಹ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸಹಜ ಸ್ಥಿತಿಗೆ ಮರಳುತ್ತಾ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆದರೂ ಕೂಡ ಅವರವ್ರ ಹುಷಾರಲ್ಲಿ ಇರೋದು ಒಳ್ಳೇದು ಜಮ್ಮು ಕಾಶ್ಮೀರದ ಜನತೆ. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಏನ್ ಮಾಡ್ತಾರೋ ಗೊತ್ತಾಗಲ್ಲ. ಸರ್ಕಾರದಿಂದ ಅಥವಾ ಸೇನೆಯಿಂದ ಅಧಿಕೃತವಾಗಿ ಮಾಹಿತಿ ಬರೋದ್ಕಿಂತ ಮೊದಲು ಬೇಕಾಬಿಟ್ಟಿಯಾಗಿ ಓಡಾಡಬಾರ್ದು. ಮತ್ತೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ಯಥೇಚ್ಛವಾಗಿ ಕುರಿ ಸಾಕಾಣಿಕೆ ಮಾಡ್ತಾರೆ. ಕುರಿ ಸಾಕಾಣಿಕೆ ಕೂಡ ನಡೀತಾ ಇದೆ. ಎಂದಿನಂತೆ ಬೈಕಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಸಾರ್ವಜನಿಕರು, ನಿರ್ಭೀತಿಯಿಂದ ಓಡಾಡ್ತಾ ಇದ್ದಾರೆ. ಈಗ ಕಳೆದ 4-5 ದಿವಸಕ್ಕೆ ಇದ್ದಂಥ ವಾತಾವರಣಕ್ಕೂ ಈಗ ಇದ್ದಂಥ ವಾತಾವರಣಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ ಸಹಜ ಸ್ಥಿತಿಯತ್ತ ಜಮ್ಮು ಕಾಶ್ಮೀರ ಈಗ ಮರಳುತ್ತಾ ಇದೆ. ಸಾಕಷ್ಟು ವಾಹನಗಳು, ಲಾರಿ, ಆಮೇಲೆ ಬೈಕ್ಗಳು ಇರ್ಬೋದು, ಕಾರ್ಗಳಿರ್ಬೋದು, ಹೀಗೆ ಓಡಾಡ್ತಾ ಇದ್ದಾವೆ. ಆಮೇಲೆ ಸ್ವಲ್ಪ ಜನಸಂದಣಿ ಜಾಸ್ತಿ ಇದ್ದಂತೆ ಕಾಣಿಸ್ತಾ ಇಲ್ಲ. ಆದರೂ ಸ್ವಲ್ಪ ಭಯ ಇದ್ದೇ ಇರ್ತದೆ, ಯಾವ ಸಂದರ್ಭದಲ್ಲಿ ಏನಾಗ್ತದೋ ಅಂತ. ಯಾಕಂದರೆ ಗಡಿ ಪ್ರದೇಶದ ಜನಗಳು ಆಲ್ರೆಡಿ ನಲುಗು ಹೋಗ್ಬಿಟ್ಟಿದ್ದಾರೆ. ಮೊನ್ನೆ ಆಪರೇಷನ್ ಸಿಂಧೂರ ಆದಮೇಲೆ ನಿರಂತರವಾಗಿ ಜಮ್ಮು ಕಾಶ್ಮೀರದ ಮೇಲೇ ಅಟ್ಯಾಕ್ ಮಾಡ್ತಾ ಬಂದರು. ಟಾರ್ಗೆಟ್ ಜಮ್ಮು ಕಾಶ್ಮೀರ ಅನ್ಕೊಂಡೇ ಅಟ್ಯಾಕ್ ಮಾಡಿದ್ರು, ನಾಗರಿಕರನ್ನೇ ಟಾರ್ಗೆಟ್ ಮಾಡಿದ್ರು. ಹಾಗಾಗಿ ಒಂದು ಕಡೆ ಅಲ್ಲಿ ಸಿಹಿ ಎಲ್ಲ ಹಂಚಿ ಸಂಭ್ರಮಾಚರಣೆ ಕೂಡ ಮಾಡ್ತಾ ಇದ್ದಾರೆ, ಜಮ್ಮು ಕಾಶ್ಮೀರ ಸಹಜ ಸ್ಥಿತಿಗೆ ಬಂತು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು. ಇನ್ನು ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಕೊಡ್ತಾ ಹೋಗ್ತೀನಿ ಸಣ್ಣ ಬ್ರೇಕ್ ಆದಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ये नया भारत किसी को छेड़ता नहीं, लेकिन अगर किसी ने छेड़ा है तो अब उसको छोड़ेगा भी नहीं।
हर व्यक्ति को चुन चुन कर जवाब भी मिलेगा, जवाब भी लिया जाएगा।
तेरा बाप आया।
देश के ऊपर आंख उठाने वालों को मुंहतोड़ जवाब दूंगा।
आरंभ है प्रचंड बोल।
I say to the whole world, India will identify, track and punish every terrorist and their backers.
विश्व की पुकार।
ಭಾರತ ಮತ್ತು ಪಾಕಿಸ್ತಾನದ ಗಡಿಭಾಗದಲ್ಲಿ ಒಂದು ಕಡೆ ಕದನ ವಿರಾಮ ಈಗ ಉಲ್ಲಂಘನೆ ಮಾಡಿದೆ pakistan. ಅದ್ರ ಜೊತೆಗೆ ಭಾರತ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಸಂಬಂಧ ರಕ್ಷಣಾ ಇಲಾಖೆಯಿಂದ ಮಹತ್ವದ ಸುದ್ದಿಗೋಷ್ಠಿ ಇದೆ. ಸಾಕಷ್ಟು ಮಹತ್ವದ ನಿರ್ಧಾರಕ್ಕೂ ಕೂಡ ಇವತ್ತು ರಕ್ಷಣಾ ಇಲಾಖೆ ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಗಡಿಭಾಗದಲ್ಲಿ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಪ್ರೆಸ್ ಮೀಟ್ ನಡೆಯುತ್ತೆ. ರಕ್ಷಣಾ ಇಲಾಖೆಯಿಂದ ಮಹತ್ವದ ಸುದ್ದಿಗೋಷ್ಠಿ ಆಗುತ್ತೆ. ಕದನ ವಿರಾಮದ ಬಳಿಕವೂ ಪರಮಪಾಪಿ pakistan ಈಗ ದಾಳಿಯನ್ನು ಮಾಡ್ತಾ ಇದೆ, ಗಡಿಭಾಗವನ್ನೇ ಗುರಿಯಾಗಿಸಿಕೊಂಡು. ನಿನ್ನೆ ಭಾರತದ ಹಲವು ಕಡೆ ದಾಳಿಯನ್ನು ನಡೆಸಿತು pakistan, ಗಡಿಭಾಗವನ್ನೇ ಟಾರ್ಗೆಟ್ ಮಾಡಿದೆ. ಸುದ್ದಿಗೋಷ್ಠಿಯಲ್ಲಿ ಪಾಕ್ ದಾಳಿ ಬಗ್ಗೆ ಮಾಹಿತಿ ಇವತ್ತು ರವಾನೆ ಆಗ್ತದೆ. ಅವ್ರನ್ನ ಮತ್ತೆ ಹೇಗೆ ಹಿಮ್ಮೆಟ್ಟಿಸಬೇಕು ಅದ್ರ ಬಗ್ಗೆನೂ ಚರ್ಚೆ ಆಗ್ತದೆ. ಇನ್ನು ನಾವು ಯಾವ ರೀತಿಯಾದಂತಹ ಅಸ್ತ್ರವನ್ನು ಪ್ರಯೋಗ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತದೆ. ಹಾಗಾಗಿ ಪಾಕಿಸ್ತಾನದ ಡ್ರೋನ್ ದಾಳಿಗಳು, ಕ್ಷಿಪಣಿ ದಾಳಿಗಳು, ಜೆಟ್ ವಿಮಾನ ದಾಳಿಗಳು ನಿರಂತರವಾಗಿ ಆಗ್ತಾ ಇದ್ರು ಕೂಡ ಆಗಸದಲ್ಲೇ ಆ ಜೆಟ್ಗಳನ್ನ, ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ ಹೊಡೆದುರುಳಿಸುವಂತಹ ತಾಕತ್ತು ಇವತ್ತು ಭಾರತಕ್ಕಿದೆ ಅಂತ ಬರೀ ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಸಂದೇಶ ರವಾನೆ ಆಗಿದೆ. ಇಡೀ ಜಗತ್ತಿನ ಮುಂದೆ ಪಾಕಿಸ್ತಾನದ ಸೈನ್ಯ ಬಲ, ಶಸ್ತ್ರಾಸ್ತ್ರ ಬಲ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ಇವತ್ತು ಜಗತ್ತಿಗೆ ಗೊತ್ತಾಗಿದೆ, ಬರೀ ಪಾಕಿಸ್ತಾನಕ್ಕಷ್ಟೇ ಅಲ್ಲ. ಇವತ್ತು ನಾವು ರಷ್ಯಾದಿಂದ, ಫ್ರಾನ್ಸ್ನಿಂದ ಇವತ್ತು ಅನೇಕ ಯುದ್ಧದ ಸಾಮಗ್ರಿಗಳನ್ನು ತರಿಸ್ಕೊಳ್ಬೋದು. ಇವತ್ತು S-400 ಇಂದ ಹಿಡಿದು ರಫೇಲಿಂದ ಹಿಡಿದು ಅನೇಕ ಯುದ್ಧದ ಜೆಟ್ಗಳು, ಯುದ್ಧದ ವಿಮಾನಗಳನ್ನ ಇವತ್ತು ನಾವು ತರಿಸ್ಕೊಳ್ಬೋದು. ಆದರೆ ಸ್ವದೇಶಿ ನಿರ್ಮಿತ ಅನೇಕ ಕ್ಷಿಪಣಿಗಳು ನಾವು ಕೂಡ ತಯಾರು ಮಾಡ್ತೀವಿ. ಭಾರತದಲ್ಲೇ ತಯಾರಾಗುವಂತಹ ಅನೇಕ ಶಸ್ತ್ರಾಸ್ತ್ರಗಳು, ಅನೇಕ ಯುದ್ಧದ ಸಲಕರಣೆಗಳು ನಮ್ಮ ದೇಶದಲ್ಲೂ ಕೂಡ ತಯಾರಾಗ್ತಾ ಇದ್ದಾವೆ. ಮುಂದೊಂದು ದಿವಸ ಇಡೀ ಜಗತ್ತಿಗೆ ನಮ್ಮ ದೇಶವನ್ನು ಅವಲಂಬಿಸಿಕೊಳ್ಳುವಂತಹ ಒಂದು ದಿನಗಳು ಕೂಡ ಹತ್ರ ಬರ್ತಾ ಇದೆ. ಯಾಕಂದ್ರೆ ಇವತ್ತು ರಷ್ಯಾ, ಫ್ರಾನ್ಸ್, ಜಪಾನ್ ಅನೇಕ ಬೇರೆ ಬೇರೆ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡುವಂತಹ ನಿಟ್ಟಿನಲ್ಲಿ ಬಲಿಷ್ಠವಾಗಿದ್ದಾವೆ, ಅಮೆರಿಕವೂ ಸೇರಿದಂತೆ. ಮುಂದೊಂದು ದಿವಸ ಭಾರತವೂ ಕೂಡ ಬೇರೆ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನು ಒದಗಿಸುವಂತಹ ಒಂದು ರಾಷ್ಟ್ರ ಆಗಿ ಹೊರಹೊಮ್ಮುತ್ತೆ. ಇವತ್ತು ಸ್ವದೇಶಿ ನಿರ್ಮಿತ ಅನೇಕ ಕ್ಷಿಪಣಿಗಳು ನಮ್ಮಲ್ಲೂ ಕೂಡ ಇದ್ದಾವೆ. ಆ ಕ್ಷಿಪಣಿಗಳು ಕೂಡ ಇವತ್ತು ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ದಾವೆ. ಹಾಗಾಗಿ ರಕ್ಷಣೆ ಅಂತ ಬಂದಾಗ ಭಾರತ ಸಾಕಷ್ಟು ಬಲಿಷ್ಠವಾಗಿದೆ, ಜಗತ್ತಿಗೆ ಅದು ಸಂದೇಶ ಹೋಗಿದೆ. ಪಾಕಿಸ್ತಾನದ ವಿರುದ್ಧ ವಾಟರ್ ವಾರ್ ಮುಂದುವರಿತಾ ಇದೆ. ಸಲಾಲ್ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರು ರಿಲೀಸ್ ಆಗಿದೆ. ರಿಯಾಸಿ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಈಗ ಆರಂಭವಾಗಿದೆ. ನಿಮಗೆ ದಶದಿಕ್ಕುಗಳಲ್ಲೂ ಕೂಡ ಈಗ ನಿರ್ಬಂಧ ಪಾಕಿಸ್ತಾನಕ್ಕೆ. ಪಾಕಿಸ್ತಾನಕ್ಕೆ ಹೋಗುವ ನೀರಿನ ಹರಿವು ಹೆಚ್ಚಿಸಿ ಈಗ ಶಾಕ್ ಕೊಟ್ಟಿದ್ದಾರೆ. ಪಾಕ್ ಪ್ರವಾಹದಲ್ಲಿ ಸಿಲುಕುವಂತೆ ಈಗ ಭಾರತ ಮಾಡಿದೆ. ಒಂದು ಕಡೆ ಜಲ ದಿಗ್ಬಂಧನ, ಮತ್ತೊಂದು ಕಡೆ ಈಗ ವಾಘಾ ಅಠಾರಿ ಗಡಿ ಬಂದಾಗಿದೆ, ವಾಯುಮಾರ್ಗವೂ ಕೂಡ ಬಂದಾಗಿದೆ. ಇನ್ನೊಂದು ಕಡೆ ನಿಮ್ಮ ಯಾವ ಹಡಗುಗಳು ಕೂಡ ಭಾರತದ ಬಂದರಿಗೆ ಬರೋ ಹಾಗಿಲ್ಲ.
ದಶದಿಕ್ಕುಗಳಲ್ಲೂ ಕೂಡ ಈಗ ನಿರ್ಬಂಧ, ಅಷ್ಟ ದಿಗ್ಬಂಧನವನ್ನು ಹಾಕಿದೆ. ನೋಡಿ ಪಾಕಿಸ್ತಾನದ ಆ ಒಂದು ಪರಿಸ್ಥಿತಿ ಹೆಂಗಾಗ್ತಾ ಇದೆ ಅಂದ್ರೆ, ಸಲಾಲ್ ಡ್ಯಾಮ್, ಪಾಕಿಸ್ತಾನದ ಸಲಾಲ್ ಡ್ಯಾಮ್ ಈಗ ಡ್ಯಾಮ್ ಅನ್ನ ಭಾರತ ಓಪನ್ ಮಾಡಿರೋದ್ರಿಂದ ಅಲ್ಲಿ ಪ್ರವಾಹದ ಭೀತಿ. ಅಲ್ಲಿ ಹೆಂಗಾಗ್ತಾ ಇದೆ ಅಂದ್ರೆ, ಸಿಂಧು ನದಿ ಇವಾಗ ನಾವು ನೀರನ್ನ ನಿಲ್ಲಿಸಿದೀವಿ. ಸಿಂಧು ನದಿಯನ್ನು ನಂಬಿಕೊಂಡು ಪಾಕಿಸ್ತಾನದ 80% ಇದೇ ಸಿಂಧು ನದಿಯನ್ನು ನಂಬಿಕೊಂಡಿದ್ದಾರೆ. ಕೃಷಿ ಮತ್ತೆ ಕೃಷಿಯೇತರ ಚಟುವಟಿಕೆಗಳಿಗೂ ಕೂಡ ಸಿಂಧು ನದಿ ನೀರನ್ನೇ ನಂಬಿಕೊಂಡಿದ್ರು. ಈಗ ಸಲಾಲ್ ಡ್ಯಾಮ್ ಓಪನ್ ಆಗಿದೆ. ಈ ಒಂದೇ ಒಂದು ವಾರ ನೀರು ನಿಲ್ಲಿಸಿದ್ಕೆ ಅಲ್ಲಿಯ ಚೆನಾಬ್ ಅನ್ನುವಂತಹ ಒಂದು ಉಪನದಿ, ಪಾಕಿಸ್ತಾನದ ಚೆನಾಬ್ ನದಿ ಕೂಡ ಒಣಗಿ ಹೋಗಿತ್ತು, ಬತ್ತು ಹೋಗಿತ್ತು. ಹಾಗಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ, ಅದನ್ನು ಹೇಗೆ ನೀವು ನೀರು ನಿಲ್ಲಿಸಿದ್ರಿ, ಆಮೇಲೆ ಡ್ಯಾಮನ್ನು ನಾವು ಹೊಡೆದಾಕ್ತೀವಿ ಅನ್ನುವಂತಹ ಒಂದಿಷ್ಟು ಬೂಟಾಟಿಕೆ ಹೇಳಿಕೆಗಳನ್ನು ಪಾಕಿಸ್ತಾನದ ಸಚಿವರುಗಳು, ಸಂಸದರುಗಳು ಹೇಳಿಕೆಯನ್ನು ಕೊಡ್ತಾ ಇದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಪಾಕಿಸ್ತಾನದ ರಕ್ಷಣಾ ಮಂತ್ರಿಗಳು ಖ್ವಾಜಾ ಆಸಿಫ್ ಅವರು ಇನ್ನಿಲ್ಲದ ಒಂದಿಷ್ಟು ಆವೇಶಪೂರಿತವಾದಂಥ ಮಾತನ್ನು ಆಡ್ತಾ ಇದ್ರು. ಈಗ ಆವೇಶ ಎಲ್ಲ ಕಮ್ಮಿ ಆದಂತೆ ಕಾಣಿಸ್ತಾ ಇದೆ. ಇನ್ನು ಪಾಕ್ ವಿರುದ್ಧದ ಹೋರಾಟದಲ್ಲಿ ನಮ್ಮ ಭಾರತೀಯ ಇಬ್ಬರು ಯೋಧರು ಈಗ ಹುತಾತ್ಮರಾಗಿದ್ದಾರೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಭಾರತೀಯ ಯೋಧರು ವೀರ ಮರಣವನ್ನು ಹೊಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜಮ್ಮುವಿನ RS ಪುರ ಗಡಿಯಲ್ಲಿ ಓರ್ವ ಯೋಧ ಹುತಾತ್ಮರಾಗಿದ್ದಾರೆ. ಒಂದ್ ಕಡೆ ಕುತಂತ್ರ ಬುದ್ಧಿಯಿಂದ ಪಾಕಿಸ್ತಾನದವರು ಸೈನಿಕರನ್ನೇ ಟಾರ್ಗೆಟ್ ಮಾಡ್ತು. ಉಧಂಪುರದ ಗಡಿಯಲ್ಲಿ ಮತ್ತೋರ್ವ ಯೋಧ ಕೂಡ ಹುತಾತ್ಮರಾಗಿದ್ದಾರೆ. BSF inspector Imtiaz ಮತ್ತೆ ಸುರೇಂದ್ರ ಸಿಂಗ್ ಹುತಾತ್ಮರು ಅನ್ನೋದು ಗೊತ್ತಾಗ್ತಾ ಇದೆ. ಇಮ್ತಿಯಾಜ್ ಮತ್ತೆ ಸುರೇಂದ್ರ ಸಿಂಗ್ ಪಾಕ್ ವಿರುದ್ಧದ ಹೋರಾಟದಲ್ಲಿ ಇಬ್ಬರು ಯೋಧರು ಈಗ ಹುತಾತ್ಮರಾಗಿದ್ದಾರೆ, ವೀರ ಮರಣವನ್ನು ಹೊಂದಿದ್ದಾರೆ. ಯಾಕಂದ್ರೆ ಭಾರತದ ತಾಯ್ನಾಡಿಗೋಸ್ಕರ, ಭಾರತೀಯ ನಾಗರಿಕರ ಒಂದು ಜೀವ ರಕ್ಷಣೆಗೋಸ್ಕರ ಈ ಇಬ್ಬರು ಯೋಧರು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ಇವತ್ತು ಪ್ರಾಣತ್ಯಾಗ ಮಾಡಿದ್ದಾರೆ ಇಮ್ತಿಯಾಜ್, ಅದ್ರ ಜೊತೆಗೆ ಸುರೇಂದ್ರ ಸಿಂಗ್ ಅಂತ. ಈಗ ಮೊನ್ನೆ ಕೂಡ ಆಂಧ್ರದ ಮೂಲದ ಯೋಧರೊಬ್ಬರು ಪ್ರಾಣ ಬಿಟ್ಟಿದ್ರು. ಯಾಕಂದ್ರೆ ಒಂದು ಕಡೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತಾ ಇದೆ ಪದೇ ಪದೇ pakistan. ಈ ಹಿಂದೆ ಕೂಡ, ಈಗ ಅಮೆರಿಕದ ಮಧ್ಯಸ್ಥಿಕೆ ಆದ ನಂತರ ಅಲ್ಲ, ಅದಕ್ಕಿಂತ ಮುಂಚೆನೂ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತಾನೆ ಇತ್ತು pakistan. ಹಿಂಬಾಗಿಲಿನಿಂದ ಬಂದು ಹೊಡೆಯುವಂಥ ಬಿಟ್ಟರೆ ಬೇರೆ ಮುಂಬಾಗಿಲಿನಿಂದ ಬರುವಂಥದ್ದು ಅವ್ರಿಗಿಲ್ಲ. ಭಾರತದಿಂದ ಸರಿಯಾಗಿ ಹೊಡೆತ ತಿಂದ್ರೂ ಕೂಡ ನರಿಬುದ್ಧಿಯನ್ನು ತೋರಿಸ್ತಾ ಇದೆ. ರಫೇಲ್ ಯುದ್ಧ ವಿಮಾನವನ್ನು ಹೊಡೆದು ಹಾಕಿದ್ದೀವಿ, ಇದು ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಹೇಳ್ತಾ ಇರುವಂಥ ಮಾತು. ಶಹಬಾಜ್ ಶರೀಫ್ ಅವರು ಸುಳ್ಳಿನ ಸರಮಾಲೆಯನ್ನೇ ಇವತ್ತು ಹೇಳ್ತಾ ಇದ್ದಾರೆ. ಭಾರತದ ವಾಯುನೆಲೆ ಏರ್ಬೇಸ್ ಅನ್ನ ನಾಶ ಮಾಡಿದ್ದೀವಿ, ಪಾಕ್ ಭಾರತದ ದಾಳಿ ಸಮರ್ಥವಾಗಿ ಹಿಮ್ಮೆಟ್ಟಿಸಿದೆ. ಇದು ಸೇನೆಯಿಂದ ಬಂದಿರುವಂತಹ ಹೇಳಿಕೆ ಅಲ್ಲ. ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ಗೆ ಧನ್ಯವಾದವನ್ನು ಇವರೇ ಹೇಳಿದ್ದಾರೆ. ಆಸಿಫ್ ಮುನೀರ್ ಎಲ್ಲಿ ಕೂತ್ಕೊಂಡಿದ್ದಾರೋ, ಎಲ್ಲಿ ಅಡಗಿದಾರೋ, ಮೊನ್ನೆಲ್ಲ ಕಾಣೆಯಾಗಿದ್ರು. ಈಗ ನೋಡಿದ್ರೆ ಆಸಿಫ್ ಮುನೀರ್ಗೆ ಧನ್ಯವಾದ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ಇದೇ ಆಸಿಫ್ ಮುನೀರ್ ಮನೆ ಹತ್ರ, ಇದೇ ಪ್ರಧಾನಿ ಶಹಬಾಜ್ ಶರೀಫ್ ಮನೆ ಹತ್ರನೇ ಸ್ಫೋಟ ಆಗಿದೆ. ಅದ್ರ ಬಗ್ಗೆನೂ ಮಾತಾಡ್ಬೇಕಲ್ಲ. ಗೌಪ್ಯ ಸ್ಥಳಕ್ಕೆ ಹೋಗಿದ್ರಲ್ಲ ಅವತ್ತು ಶಹಬಾಜ್ ಶರೀಫ್ ಅವರು.
ಅದ್ರ ಬಗ್ಗೆನೂ ಮಾತಾಡ್ಬೇಕಲ್ಲ ಇವರು. ಒಂದು ಕಡೆ ಸುಳ್ಳಿನ ಸರದಾರ ಅಂತ ಗೊತ್ತಾಗ್ತಾ ಇದೆ ಶಹಬಾಜ್, ಸುಳ್ಳಿನ ಸರದಾರ ಶಹಬಾಜ್ ಶರೀಫ್ ಅವರು ಸಾಕಷ್ಟು ಸುಳ್ಳುಗಳನ್ನ ಜಗತ್ತಿನ ಮುಂದೆ ಹೇಳ್ತಾ ಇದ್ದಾರೆ. ಒಂದ್ಸಲ ಅವರು ಏನೇನು ಸುಳ್ಳು ಹೇಳಿದ್ದಾರೆ ಬನ್ನಿ ಕೇಳ್ಕೊಂಬರೋಣ.
इंसान दुश्मनी, जारहियत, मज़हब, झपटना पलटना, पलट कर झपटना के मिसदाक इन शाहीनों ने चंद ही घंटों में भारतीय फौज की तोपों को ऐसा खामोश किया जिसे तारीख हमेशा याद रखेगी। दुश्मन के फौजी अड्डे, असलहे के अंबार और एयर बेसेस देखते ही देखते सब खंडरात बन गए।
ಒಂದು ಕಡೆ ಕದನ ವಿರಾಮಕ್ಕೆ ಒಪ್ಪಿಗೆ ಇದ್ರೂ ಕೂಡ ಮತ್ತೊಂದು ಕಡೆ ಪಾಕಿಸ್ತಾನದವರು ಪದೇ ಪದೇ ಭಾರತದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಪಾಕಿಸ್ತಾನವೇ ಸಂಪೂರ್ಣ ಹೊಣೆಯಾಗುತ್ತೆ. ಯಾಕಂದ್ರೆ ಕದನ ವಿರಾಮಕ್ಕೆ ಒಪ್ಪಿ ಕದನ ವಿರಾಮ ಉಲ್ಲಂಘನೆ ಮಾಡೋದು ಸರಿಯಲ್ಲ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಪಾಕ್ ದಾಳಿಯನ್ನ ಭಾರತ ಗಂಭೀರವಾಗಿ ಪರಿಗಣಿಸಿದೆ. ಅದಕ್ಕೆ ತಕ್ಕನಾದಂತಹ ಉತ್ತರವನ್ನು ಕೂಡ ಭಾರತೀಯ ಸೇನೆ ಕೊಡ್ತಾ ಇದೆ. ಜಮ್ಮು ಕಾಶ್ಮೀರ, ರಾಜಸ್ಥಾನ ಸೇರಿದಂತೆ ಹಲವೆಡೆ ದಾಳಿ ಆಗ್ತಾ ಇದೆ. ಪಾಕ್ಗೆ ಭಾರತೀಯ ಸೇನೆ ಸಮರ್ಥವಾಗಿ ಪ್ರತ್ಯುತ್ತರವನ್ನ ನೀಡ್ತಾ ಇದೆ, ಮುಂದೆಯೂ ಕೂಡ ನೀಡುತ್ತೆ. ಯಾಕಂದ್ರೆ ಕದನ ವಿರಾಮಕ್ಕೆ ನೀವೇ ಅಂಗಲಾಚಿ ಬೇಡ್ಕೊಂಡಿರೋದು. ಕದನ ವಿರಾಮಕ್ಕೆ ಅಮೆರಿಕದ ಮೊರೆ ಹೋಗಿದ್ರಿ, ಭಾರತವನ್ನು ಹೇಗಾದ್ರೂ ಮಾಡಿ ಒಪ್ಪಿಸಿ ಅಂತ. ಈಗ ನೋಡಿದ್ರೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ದೀರಾ. ಹಾಗಾಗಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರು ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ, ಇದಕ್ಕೆಲ್ಲ ಹೊಣೆಗಾರಿಕೆ ಪಾಕಿಸ್ತಾನವೇ, ಮುಂದೆಯೂ ಕೂಡ ಎದುರಿಸ್ತೀರಾ ನಮ್ಮ ಭಾರತ ಸೇನೆಯ ಹೊಡೆತವನ್ನ ಅಂತ ಹೇಳ್ತಾ ಇದ್ದಾರೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಹಿನ್ನೆಲೆಯಲ್ಲಿ ಇನ್ನೊಂದು ಕಡೆ IPL ಅರ್ಧಕ್ಕೆ ನಿಂತಿತ್ತಲ್ಲ, ಅದು ಪುನರಾರಂಭ ಕುರಿತು ಇವತ್ತು BCCI meeting ಅನ್ನು ಮಾಡುತ್ತೆ. IPL ಆಡಳಿತ ಜೊತೆಗೆ BCCI ಮಾತುಕತೆಯನ್ನು ಆಡುತ್ತೆ. ಆಡಿಸ್ಬೇಕಾ, ಸದ್ಯಕ್ಕೆ ನಿಲ್ಲಿಸ್ಬೇಕಾ ಅಂತ. ಯಾಕಂದ್ರೆ 16 ಪಂದ್ಯಗಳು ಈಗ ಮರು ಆಯೋಜನೆಗೆ ಚಿಂತನೆಗಳು ನಡೆಸ್ತಾ ಇದ್ದಾರೆ. 16 ಪಂದ್ಯಗಳು ಬಾಕಿ ಉಳ್ಕೊಂಡಿದ್ದಾವೆ. ಸಭೆ ಬಳಿಕ ಪರಿಷ್ಕೃತ ವೇಳಾಪಟ್ಟಿ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಇನ್ನು ಉಳಿದ ಪಂದ್ಯಗಳು ದಕ್ಷಿಣ ಭಾರತದಲ್ಲಿ ಆಯೋಜನೆ ಮಾಡ್ತಾರೆ. ಯಾಕಂದ್ರೆ ಎಲ್ಲಿ ಸೇಫೆಸ್ಟ್ ಪ್ಲೇಸ್ ಎಲ್ಲಿದೆ ಅಲ್ಲಿ ಆಡಿಸುವಂತ ಸಾಧ್ಯತೆ ಇದೆ. ಕರ್ನಾಟಕ, ತಮಿಳುನಾಡು, ಹೈದರಾಬಾದ್ನಲ್ಲಿ ಪಂದ್ಯ ಪುನರಾರಂಭ ಆಗುವ ಸಾಧ್ಯತೆ ಇದೆ. ಒಂದು ಕಡೆ ಭಾರತ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಇರೋದ್ರಿಂದ IPL ಪಂದ್ಯ ಈ ಗ್ಯಾಪಲ್ಲಿ ಮುಗಿಸ್ಕೊಂಡ್ಬಿಡೋಣ ಅಂತ ಒಂದು ಕಡೆ BCCI ತೀರ್ಮಾನ ಮಾಡಿದಂತೆ ಕಾಣಿಸ್ತಾ ಇದೆ. ಇನ್ ಕೇಸ್ ಎಲ್ಲಾದರೂ ಪದೇ ಪದೇ ದಾಳಿ ಆಗ್ತಾ ಇದ್ರೆ IPL ಮತ್ತೆ ಮುಂದೂಡುವಂಥ ಸಾಧ್ಯತೆ ಕೂಡ ಉಂಟು. ಯಾಕಂದ್ರೆ ಈಗ ಒಂದು 16 ಪಂದ್ಯಗಳಿದಾವೆ. ಆದರೆ ಇಲ್ಲಿ IPL ಮತ್ತೆ ರಾಷ್ಟ್ರ ಅಂತ ಬಂದಾಗ ರಾಷ್ಟ್ರವೇ ಮೊದಲು, ರಾಷ್ಟ್ರವೇ ಶ್ರೇಷ್ಠ. ಇವತ್ತು ಸೈನಿಕರು ತಮ್ಮ ಜೀವದ ಹಂಗನ್ನ ತೊರೆದು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆಲ್ಲರ ಸಪೋರ್ಟ್ ಬೇಕಾಗ್ತದೆ. ಹಾಗಾಗಿ IPL ಏನು ದೊಡ್ಡ ವಿಚಾರ ಅಲ್ಲ, ಮುಂದೆ ಯಾವತ್ತು ಬೇಕಾದ್ರೂ ಆಡ್ಬೋದು. ಇನ್ನು ಭಾರತೀಯ ಸೇನೆಯನ್ನು ಬೆಂಬಲಿಸಿ ಬಿಜೆಪಿಯಿಂದ ವಾಕಥಾನ್ ನಡೀತಾ ಇದೆ. ವಾಕ್ಥಾನ್ಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇನ್ನು ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ವಾಕಥಾನ್, ಇದು ರಾಜ್ಯ ಬಿಜೆಪಿ ಘಟಕದಿಂದ ವಾಕಥಾನ್ ಮಾಡ್ತಾ ಇದ್ದಾರೆ. ರಾಷ್ಟ್ರ ರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಘೋಷವಾಕ್ಯದಡಿ ರ್ಯಾಲಿಯನ್ನ ಮಾಡಬೇಕು. ತ್ರಿವರ್ಣ ಧ್ವಜವನ್ನ ಹಿಡಿದು ಬಿಜೆಪಿ ನಾಯಕರು ರ್ಯಾಲಿಯನ್ನ ಮಾಡಿದ್ದಾರೆ. ಮೊನ್ನೆ ಕಾಂಗ್ರೆಸ್ನವರು ಕೂಡ ತ್ರಿವರ್ಣ ಧ್ವಜವನ್ನ ಹಿಡಿದು ರ್ಯಾಲಿಯನ್ನ ಮಾಡಿದ್ರು, ಈಗ ಬಿಜೆಪಿಯವರು.
फौजियों ने किया है। भारत आतंकवादी का विरोध लड़ रहे हैं। खुद pakistan ने पहलगांव को टेररिस्ट को भेजा, आतंकवादी को भेजा, उधर मासूम लोगों को धर्म पूछकर मार दिया। उसको रिटेलिएट करने का काम भारत सरकार ने किया है, हमारे फौजियों ने किया है। आज देश के साथ हम सब खड़े होना है, हम सब देश के साथ खड़े हैं, ऐसा संदेश इधर से जाना है। ऐसे काम हम कर रहे हैं। आज बैटरायनपुरा में, विद्यारण्यपुरा का ये धरती में सब लोग इकट्ठा होके हम देश के साथ है, हम सरकार के साथ है, हम फौजियों के साथ।
ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.